ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕನ್ನಡ ಛಂದಸ್ಸು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಕನ್ನಡ ವ್ಯಾಕರಣದಲ್ಲಿ ತುಂಬಾ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ ಕನ್ನಡ ಛಂದಸ್ಸು. ಹಾಗಾದರೆ ಏನು ಈ ಕನ್ನಡ ಛಂದಸ್ಸು ಅಂದರೆ ಏನು, ಇದರಲ್ಲಿರುವಂತಹ ಪ್ರಕಾರಗಳು ಯಾವ ಅವುಗಳನ್ನು ಯಾಕೆ ಆ ಥರ ಕರೀತಾರೆ, ಎಲ್ಲವನ್ನು ಕೂಡ ಡೀಟೇಲ್ ಆಗಿ ಈ ವಿಡಿಯೋ ಮುಖಾಂತರ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ದಿನಗಳಿಂದಲೂ ಕೂಡ ಕಾಲಕ್ರಮದಲ್ಲಿ ಅಂದರೆ ಕಾಲಾನಂತರ ಹಲವಾರು ಬದಲಾವಣೆಗಳಿಗೂ ಕೂಡ
ಛಂದಸ್ಸು ಅಂದ್ರೆ ತಿಳಿದುಕೊಳ್ಳಿರಂತೆ.
ಏನು? ಪದ್ಯವನ್ನ ರಚಿಸುವ ಛಂದಸ್ಸಿನ ಶಾಸ್ತ್ರದ ಪ್ರಕಾರ ರಚಿತವಾದಂತಹ ಪದ್ಯವನ್ನ ಛಂದೋಬದ್ಧ ಅಂತ ಈ ಛಂದಸ್ಸಿನ ವಿಧಗಳು ಒಂದನೇದು ಪ್ರಾಸ, ಎರಡನೇದು ಯತಿ, ಮೂರನೇದು ಗಣ.
ಛಂದಸ್ಸು ಅಂದ್ರೆ ಪದ್ಯವನ್ನ ರಚಿಸುವ ಶಾಸ್ತ್ರ. ಛಂದಸ್ಸಿನ ಶಾಸ್ತ್ರದ ಪ್ರಕಾರ ರಚಿತವಾದ ಪದ್ಯವನ್ನ ನಾವು ಹೇಳ್ತೀವಿ. ಛಂದೋಬದ್ಧ ಪದ್ಯ ಅಂತ ಕರಿತೀವಿ. ಛಂದಸ್ಸು ಕನ್ನಡ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯದ ಆರಂಭದ ಮೂರು ವಿಧಗಳನ್ನು ನೋಡ್ತೀವಿ.
ಛಂದಸ್ಸಿನಲ್ಲಿ ನಾವು ಒಟ್ಟು
ಅದನ್ನೇ ಪ್ರಾಸ, ಯತಿ, ಗಣ. ಇನ್ನು ಪ್ರಾಸ ಅಂದ್ರೆ ಏನು? ಒಂದು ನಿರ್ದಿಷ್ಟ ವ್ಯಂಜನವು ಪದ್ಯದ ಪ್ರತಿ ಸಾಲಿನ ಆದಿ, ಮಧ್ಯ ಅಥವಾ ಅಂತ್ಯದಲ್ಲಿ ನಿಯಮಿತವಾಗಿ ಬರುವುದೇ ಪ್ರಾಸ. ಪ್ರಾಸ ಅಂದ್ರೆ ಏನು? ಒಂದು ನಿರ್ದಿಷ್ಟವಾದಂತಹ ವ್ಯಂಜನವು ಪದ್ಯದ ಪ್ರತಿ ಸಾಲಿನ ಆದಿ ಅಂದ್ರೆ ಪ್ರಾರಂಭದಲ್ಲಿ, ಮಧ್ಯದಲ್ಲಿ ಅಥವಾ ಅಂತ್ಯದಲ್ಲಿ ಬರುವಂತಹದ್ದು. ಉದಾಹರಣೆ ನೋಡಿ, ನಾನು ಬಡವಿ, ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡೆವು ಅದನ್ನೇ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ಇಲ್ಲಿ ಬದುಕು, ಎದುಕು ಅನ್ನುವಂತಹ ಪ್ರಾಸಪದಗಳನ್ನು ನೋಡ್ತೀವಿ. ಹೀಗೆ ಕಾವ್ಯದ ಪ್ರತಿ ಸಾಲಿನ ಒಂದು ಮತ್ತು ಎರಡನೇ ಸ್ವರಗಳ ನಡುವೆ ಬರುವ ಪ್ರಾಸ ಆದಿಪ್ರಾಸ ಆಗುತ್ತೆ. ಮಧ್ಯದಲ್ಲಿ ಬರುವ ಪ್ರಾಸ ಮಧ್ಯಪ್ರಾಸ ಆಗುತ್ತೆ. ಪ್ರತಿ ಸಾಲಿನ ಅಂತ್ಯದಲ್ಲಿ ಬರುವ ಪ್ರಾಸವೇ ಅಂತ್ಯಪ್ರಾಸ. ಇನ್ನು ಯತಿ ಅಂದ್ರೆ ಏನು? ಯತಿ ಎಂದರೆ ಕಾವ್ಯವನ್ನ ವಾಚಿಸುವಾಗ ಅರ್ಥಕ್ಕೆ ಅಡ್ಡಿಯಾಗದಂತೆ ಉಸಿರು ತೆಗೆದುಕೊಳ್ಳಲು ನಿಲ್ಲಿಸುವ ತಾಣ. ಕನ್ನಡ ಕಾವ್ಯಗಳಲ್ಲಿ ಯತಿಯ ಬಳಕೆ ಅತ್ಯಂತ ಕಡಿಮೆ ಆಗಿದ್ದು, ಸಂಸ್ಕೃತ ಕಾವ್ಯಗಳಲ್ಲಿ ಇದನ್ನು ಬಹಳ ಹೆಚ್ಚಾಗಿ ಬಳಸಿದ್ದಾರೆ ಅನ್ನೋದನ್ನ ನಾವು ಗಮನಿಸಬಹುದು. ಉದಾಹರಣೆಗೆ ನೋಡ, ಅಕ್ಕ, ಹಾಡ. ಹೀಗೆ ನಾವು ಕಾವ್ಯವನ್ನ ವಾಚಿಸುವಾಗ ಅರ್ಥಕ್ಕೆ ಅಡ್ಡಿಯಾಗದಂತೆ ಉಸಿರು ತೆಗೆದುಕೊಳ್ಳಲು ನಿಲ್ಲಿಸುವ ತಾಣಕ್ಕೆ ಕನ್ನಡ ವ್ಯಾಕರಣದಲ್ಲಿ ಯತಿ ಅಂತ ಕರಿತೀವಿ. ಇದನ್ನು ನಾವು ಹೆಚ್ಚಾಗಿ ಕನ್ನಡ ಕಾವ್ಯಗಳಿಗಿಂತ ಸಂಸ್ಕೃತ ಕಾವ್ಯಗಳಲ್ಲಿ ಕಾಣಬಹುದು. ಉದಾಹರಣೆ ಕೂಡ ನೋಡಿದ್ದೀವಿ, ನೋಡ ಈ ರೀತಿಯಾಗಿ ಉಚ್ಚಾರಣೆ ಮಾಡ್ತೀವಿ. ಇನ್ನು ಗಣ ಅಂದ್ರೆ ಏನು? ಗಣ ಅಂದ್ರೆ ಗುಂಪು. ಛಂದಸ್ಸಿನಲ್ಲಿ ಮಾತ್ರೆಗಳ, ಅಕ್ಷರಗಳ ಮತ್ತು ಅಂಶಗಳು ಎಂತಕ್ಕಂತಹ ಮೂರು ವಿಧಗಳಿವೆ. ಅವುಗಳನ್ನೇ ಒಂದನೇದು ಮಾತ್ರಾಗಣ, ಎರಡನೇದು ಅಕ್ಷರಗಣ, ಮೂರನೇದು ಅಂಶಗಣ. ಏನು ಈ ಮಾತ್ರಾಗಣ ಅಂದ್ರೆ ನೋಡೋಣ. ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡುವುದೇ ಮಾತ್ರಾಗಣ. ಅಕ್ಷರವನ್ನು ಉಚ್ಚರಿಸಲು ಬೇಕಾದ ಕಾಲವನ್ನು ನಾವು ಮಾತ್ರೆ ಎಂಬ ಮಾನದಿಂದ ಅಳೀತೀವಿ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರವನ್ನು ಲಘು ಅಂತ ಗುರುತು ಮಾಡ್ತೀವಿ, ಅದು ಯು ಚಿಹ್ನೆ ಮುಖಾಂತರ. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರವನ್ನು ನಾವು ಗುರು ಅಂತ ಗುರುತು ಮಾಡ್ತೀವಿ, ಮೈನಸ್ ಚಿಹ್ನೆ ಮುಖಾಂತರ. ಮಾತ್ರಾಗಣ ಅಂದ್ರೆ ಏನು? ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡುವುದನ್ನು ನಾವು ಮಾತ್ರಾಗಣ ಅಂತ ಕರಿತೀವಿ. ಈ ಅಕ್ಷರವನ್ನ ಉಚ್ಚರಿಸಲು ಬೇಕಾದಂತಹ ಕಾಲವನ್ನ ನಾವು ಮಾತ್ರೆ ಅಂತ ಮಾನದಂಡದಿಂದ ಅಳಿತೀವಿ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಿದರೆ ಅದನ್ನು ಯು ಚಿಹ್ನೆಯಿಂದ, ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಿದರೆ ಅದನ್ನು ಮೈನಸ್ ಚಿಹ್ನೆಯಿಂದ ಗುರುತು ಮಾಡ್ತೀವಿ. ಇನ್ನು ಎರಡನೇದು ಛಂದಸ್ಸಿನಲ್ಲಿ ಅಕ್ಷರಗಣ. ಈ ಅಕ್ಷರಗಳ ಆಧಾರದಿಂದ ಗಣ ವಿಭಾಗ ಮಾಡುವುದೇ ಅಕ್ಷರಗಣ. ಈ ಅಕ್ಷರಗಣದಲ್ಲಿ ನಾವು 8 ವಿಧಗಳನ್ನು ನೋಡ್ತೀವಿ. ಅವುಗಳೇನೆ ಯಗಣ, ಮಗಣ, ತಗಣ, ರಗಣ, ಜಗಣ, ಭಗಣ, ನಗಣ, ಸಗಣ. ಇವು ಅಕ್ಷರಗಣದ ವಿಭಾಗಗಳು. ಇನ್ನು ನಾವು ಮೂರನೆಯದು ಯಾವುದನ್ನು ನೋಡ್ತೀವಿ ಅಂದರೆ ಅಂಶಗಣವನ್ನು ನೋಡ್ತೀವಿ. ಈ ಅಂಶಗಣ ಅಂದರೆ ಅಂಶಗಳ ಆಧಾರದಿಂದ ಗಣ ವಿಭಾಗ ಮಾಡುವುದೇ ಅಂಶಗಣ. ಇದರಲ್ಲಿ 3 ಪ್ರಕಾರಗಳು. ಒಂದನೇದು ಬ್ರಹ್ಮಗಣ, ಎರಡನೇದು ವಿಷ್ಣುಗಣ, ಮೂರನೇದು ರುದ್ರಗಣ. ಈ ರೀತಿಯಾಗಿ ನಾವು ಅಂಶಗಣ, ಮಾತ್ರಾಗಣ ಹಾಗೆಯೇ ಅಕ್ಷರಗಣಗಳನ್ನು ಛಂದಸ್ಸಿನಲ್ಲಿ ಕಾಣಬಹುದು. ಇದಾಗಿದೆ ಸ್ನೇಹಿತರೆ ಛಂದಸ್ಸು ಅಂದರೆ ಏನು, ಛಂದಸ್ಸಿನ ಸಂಪೂರ್ಣವಾದಂತಹ ವಿವರಣೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.